Ishu, Ishu, ಬಾಯಿಲಿ.
ಹ್ಮ್ ಆ? ಹ್ಮ್ ಈ- ಏನಕ್ಕೆ ಏನ್ ಮಾಡ್ತಿದ್ಯಾ ಇವಾಗ? ಈರುಳ್ಳಿ ಹೆಚ್ಚುತ್ತಿದ್ಯಲ್ಲ?
ಬೋಂಡ ಮಾಡ್ತಿದ್ದೀನಿ ಕಣಪ್ಪಿ. ಕೊತ್ತಂಬರಿ ಸೊಪ್ಪು ತರದೇ ಮರ್ತದೆ. ಯಾರು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತರಗ್ರಿ. ಗುಂಡ, ನೀನೇ ಹೋಗಪ್ಪಿ, ತರಗಪ್ಪಿ. ನಿಧಾನ ನಿಧಾನಪ್ಪ.
ನಮ್ದೇನ ಇದು ಕೊತ್ತಂಬರಿ? ಮತ್ತೆ ಅಜ್ಜಿ ತಂದ್ಗಿಂದ್ಯಾ ಕಣೋ.
ಅದ್ ನಮ್ದೇ.
ಆ ಅಜ್ಜಿ ಪಕ್ಕದ ಮನೆ ಅಜ್ಜಿದಿರ್ಬೇಕಿದು.
ಫ್ರೀ ಹೊಸ ಫ್ರಿಜ್ ತಂದ್ರು ಅಲ್ಲೇ.
ಯಾವಾಗ?
ನೆ- ರಾತ್ರಿನೇ.
ಹೌದು, ಹೊಸದ.
ಯಾವ ತಂದ್ರ ಗುಂಡ? ನಾವು ನೋಡೇ ಇಲ್ಲ.
ಹ್ಮ್ ಹ್ಮ್
ಅಜ್ಜಿ ತಂದಿರೋದು ನೋಡೇ ಇಲ್ಲ, ನಮಗೆ ಹೇಳೇ ಇಲ್ಲ ಅಜ್ಜಿ.
ಹ್ಮ್, ಏ ಬಂದಿಲ್ಲ ಒಳಗಡೆ.
ಅಯ್ಯೋ, ನಮ್ಮ ಮತ್ತೆ ಸ್ವೀಟೇ ಕೊಟ್ಟಿಲ್ಲ ಅಜ್ಜಿ. ಫ್ರಿಜ್ ತಂದೈತಿ.
ಹಲೋ,
ಆಟೋಯಿಂದ ತಂದ್ರು.
ಸ್ವೀಟ್ ಕೊಟ್ಟ ಅಜ್ಜಿ?
ಸ್ವೀಟ್ ಕೊಡಲ್ಲ ಅಂತ, ಹೋಳ್ಗೆ ಮಾತ್ರ ಕೊಡ್ತೀನಿ ಅಂತ.
ಹೌದಾ, ಸರಿ ಬಿಡು.
ಈ ಬೇಸಿಗೆ ಅಂತ ಮತ್ತೆ ಹಗ್ಲೆಲ್ಲ ಕೊಡೋದು ಅಂತ ತಂದು ಇಟ್ಕೊಂಡ್ಬಿಡುತ್ತೆ ಅಜ್ಜಿ. ಹಗ್ಲೆಲ್ಲ ಹೋಗ್ಬೇಕಲ್ಲ, ತರಕಾರಿ ಎಲ್ಲ ಕೊಳ್ತೋಗುತ್ತೆ ಅಂತೇಳಿ, ಕೆಡುತ್ತೆ ಅಂತೇಳಿ ಅಜ್ಜಿ ಅದಕ್ಕೆ ತರಿಸಿರ್ಬೇಕು. ಹೌದೇನೋ ಗುಂಡ?
ಹ್ಮ್.
ಹೌದಾ, ಸರಿ.
ಏಪ್ರಿಲ್ ಫೂಲ್.
ಹಾ, ಯಾಕೆ?
ತಂದಿಲ್ಲ.
ಅಯ್ಯೋ, ಇಷ್ಟ ತನಕ ಮತ್ತೆ ನಾನು ನಿಜ ಅನ್ಕಂಡಲ್ಲೋ, ತಂದಿದ್ದಾರೆ ಅನ್ಕಂಡೆ. ಹೌದೇ? ನಮಗೆ ಏಪ್ರಿಲ್ ಮಾಡಂಗ ಆಗ್ಬಿಟ್ಟ ನೀನು. ಸರಿ ಸರಿ.
ನಾನು ನಿಜ ಅನ್ಕೊಂಬಿಟ್ನಲ್ಲ ಇಶು.